ರಾಜ್ಯದಲ್ಲಿ ಮಳೆ ಆರ್ಭಟ, ಜನ ತತ್ತರ. ಮಡಿಕೇರಿಗೆ ಬಂದಿಳಿದ NDRF ತಂಡ. ರಸ್ತೆಯ ಮೇಲೆ ನುಗ್ಗಿರುವ ಕಾವೇರಿ ನೀರು, ಪ್ರವಾಹ ಎದುರಿಸಲು ಸಜ್ಜಾಗಿರುವ ದೋಣಿ, ರೆಡಿಯಾಗಿ ನಿಂತಿರುವ NDRF team. ಇದು ಈಗ ಸದ್ಯಕ್ಕೆ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುತ್ತಿರುವ ದೃಶ್ಯ. ಕಳೆದ ಒಂದು ವಾರದಿಂದ ಅಬ್ಬರಿಸಿ ಬೊಬ್ಬಿರಿದ ವರುಣ ನಿನ್ನೆಯಿಂದ ಸ್ವಲ್ಪ ಬಿಡುವು ನೀಡಿದ್ದಾನೆ. ಆದರೆ Madikeri ಸೇರಿದಂತೆ ಜಿಲ್ಲೆಯ ಕೆಲವು ಕಡೆಗಳಲ್ಲಿ ಇನ್ನೂ ಕೂಡ ಮಳೆ ಮುಂದುವರೆದಿದೆ. ಮತ್ತೆ ಮಳೆ ಹೆಚ್ಚಾದರೆ ಕಾವೇರಿ ನದಿಯಲ್ಲಿ ಪ್ರವಾಹ ಎದುರಾಗುವ ಸಾಧ್ಯತೆ ಇದೆ.
ಕೆಲವು ಕಡೆಗಳಲ್ಲಿ ಕಾವೇರಿ ನದಿಯಿಂದ ಪ್ರವಾಹ ಬಂದಂಥ ನೀರು ಅಲ್ಲೇ ಉಳ್ಕೊಂಡಿರುವಂಥದ್ದು. ಈಗ ನಾವು ಚೇರಂಬಾಣೆ ಗ್ರಾಮ ಪಂಚಾಯಿತಿ, Madikeri ತಾಲೂಕಿನ ಚೇರಂಬಾಣೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೇಂಗೂರು ಗ್ರಾಮ ಅಂತ ಇದೆ, ಅಲ್ಲಿದ್ದೀವಿ. ಇಲ್ಲಿ ಕಾವೇರಿ ನದಿಯಲ್ಲಿ ನೀರು ಹೆಚ್ಚಾದಾಗ ಈ ರೀತಿ ಇಲ್ಲಿಗೆ ನೀರು ಬರುವಂಥದ್ದು. ನೀರು ಬಂದು ರಸ್ತೆ ಸಂಪರ್ಕ ಕಡಿತ ಆಗುತ್ತೆ. ಇಲ್ಲಿ ನಾವು ನಿಂತಿರುವಂಥ ಜಾಗ ನೋಡಿ, ಇದು ರಸ್ತೆ ಇರುವಂಥ ಜಾಗ ಇದು. ಈ ರಸ್ತೆ ಇದು ಇಲ್ಲಿ ಮತ್ತೆ ಆ ಕಡೆ ಎರಡು ಭಾಗದಲ್ಲಿ ಸುಮಾರು ರಸ್ತೆ ಮೇಲೆ 3 ಅಡಿಯಷ್ಟು ನೀರಿದೆ. ಈ 3 ಅಡಿಯಷ್ಟು ನೀರಿದೆ, ಜನಗಳು ಈಗ ದಾಟ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿ. ಆದ್ರೆ ಮಳೆ ಈಗ ಸ್ವಲ್ಪ ಮತ್ತೆ ಹೆಚ್ಚಾದ್ರೆ ನೀರು ಹೆಚ್ಚಾಗುತ್ತೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ದೋಣಿ ಮೂಲಕ ದಾಟಿಸುವಂತ ವ್ಯವಸ್ಥೆ, ಜನರನ್ನು ದೋಣಿ ಮೂಲಕ ಸಾಗಾಟ ಮಾಡಬೇಕು. ಅದಕ್ಕೆ ಈ ಸ್ಥಳಕ್ಕೆ ದೋಣಿ ಕಡವು ಅಂತಲೇ ಹೆಸರು ಬಂದಿದೆ.
Madikeri ಯ ಬೆಂಗೂರು ಗ್ರಾಮದಲ್ಲಿ ಕಾವೇರಿ ನದಿ ನೀರು ರಸ್ತೆಗೆ ಬಂದಿದ್ದು ಸುಮಾರು 3 ಅಡಿಯಷ್ಟು ನಿಂತಿದೆ. ಮಳೆ ಹೆಚ್ಚಾದರೆ ಇಲ್ಲಿ ನದಿ ದಾಟಲು ಬೋಟ್ ಬಳಸಲಾಗುತ್ತದೆ. ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪ್ರತಿದಿನ ಇದೇ ಬೋಟಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆ ಸಂಚಾರ ಮಾಡಬೇಕಾಗುತ್ತದೆ. ಕಳೆದ ಹಲವು ದಶಕಗಳಿಂದ ಇಲ್ಲಿಯ ಜನತೆ ತೀವ್ರ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಇನ್ನು ಕೊಡಗು ಜಿಲ್ಲೆಯಲ್ಲಿ 2018ರಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದ ಬಳಿಕ ಪ್ರತಿ ವರ್ಷ NDRF ತಂಡ ಮಳೆಗಾಲಕ್ಕೆ ಮೊದಲೇ ಮಡಿಕೇರಿಗೆ ಆಗಮಿಸುತ್ತಿದ್ದರು. ಆದರೆ ಈ ಬಾರಿ ಅತಿ ಬೇಗ ಮಳೆ ಅಬ್ಬರಿಸಿದ್ದರಿಂದ ಇದೀಗ ತಂಡ ಮಡಿಕೇರಿಗೆ ಬಂದು ಇಳಿದಿದೆ. ಕಮಾಂಡರ್ ಹರಿಶ್ಚಂದ್ರ ಪಾಂಡೆ ನೇತೃತ್ವದ 30 ಜನರ ತಂಡ ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ಸಜ್ಜಾಗಿದೆ. ಸದ್ಯ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆಯಾಗಿರುವ ಕಾರಣ ಮಳೆ ಮುಂದುವರಿಯುವ ಎಲ್ಲ ಸಾಧ್ಯತೆ ಇದೆ. ಆದ್ದರಿಂದ ಜಿಲ್ಲಾಡಳಿತ ಕೂಡ ಪರಿಸ್ಥಿತಿಯನ್ನು ಎದುರಿಸಲು ಸರ್ವಸನ್ನದ್ಧವಾಗಿ. ರಾಜ್ಯದಲ್ಲಿ ಮಳೆ ಆರ್ಭಟ, ಜನ ತತ್ತರ. ಮಡಿಕೇರಿಗೆ ಬಂದಿಳಿದ NDRF ತಂಡ.
ರಸ್ತೆಯ ಮೇಲೆ ನುಗ್ಗಿರುವ ಕಾವೇರಿ ನೀರು, ಪ್ರವಾಹ ಎದುರಿಸಲು ಸಜ್ಜಾಗಿರುವ ದೋಣಿ, ರೆಡಿಯಾಗಿ ನಿಂತಿರುವ NDRF team. ಇದು ಈಗ ಸದ್ಯಕ್ಕೆ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುತ್ತಿರುವ ದೃಶ್ಯ. ಕಳೆದ ಒಂದು ವಾರದಿಂದ ಅಬ್ಬರಿಸಿ ಬೊಬ್ಬಿರಿದ ವರುಣ ನಿನ್ನೆಯಿಂದ ಸ್ವಲ್ಪ ಬಿಡುವು ನೀಡಿದ್ದಾನೆ. ಆದರೆ Madikeri ಸೇರಿದಂತೆ ಜಿಲ್ಲೆಯ ಕೆಲವು ಕಡೆಗಳಲ್ಲಿ ಇನ್ನೂ ಕೂಡ ಮಳೆ ಮುಂದುವರೆದಿದೆ. ಮತ್ತೆ ಮಳೆ ಹೆಚ್ಚಾದರೆ ಕಾವೇರಿ ನದಿಯಲ್ಲಿ ಪ್ರವಾಹ ಎದುರಾಗುವ ಸಾಧ್ಯತೆ ಇದೆ.
ಕೆಲವು ಕಡೆಗಳಲ್ಲಿ ಕಾವೇರಿ ನದಿಯಿಂದ ಪ್ರವಾಹ ಬಂದಂತ ನೀರು ಅಲ್ಲೇ ಉಳ್ಕೊಂಡಿರುವಂತದ್ದು. ಈಗ ನಾವು ಚೇರಂಬಾಣೆ ಗ್ರಾಮ ಪಂಚಾಯಿತಿ, Madikeri ತಾಲೂಕಿನ ಚೇರಂಬಾಣೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೇಂಗೂರು ಗ್ರಾಮ ಅಂತ ಇದೆ, ಅಲ್ಲಿದ್ದೀವಿ. ಇಲ್ಲಿ ಕಾವೇರಿ ನದಿಯಲ್ಲಿ ನೀರು ಹೆಚ್ಚಾದಾಗ ಈ ರೀತಿ ಇಲ್ಲಿಗೆ ನೀರು ಬರುವಂಥದ್ದು. ನೀರು ಬಂದು ರಸ್ತೆ ಸಂಪರ್ಕ ಕಡಿತ ಆಗುತ್ತೆ. ಇಲ್ಲಿ ನಾವು ನಿಂತಿರುವಂಥ ಜಾಗ ನೋಡಿ, ಇದು ರಸ್ತೆ ಇರುವಂಥ ಜಾಗ ಇದು. ಈ ರಸ್ತೆ ಇದು ಇಲ್ಲಿ ಮತ್ತೆ ಆ ಕಡೆ ಎರಡು ಭಾಗದಲ್ಲಿ ಸುಮಾರು ರಸ್ತೆ ಮೇಲೆ 3 ಅಡಿಯಷ್ಟು ನೀರಿದೆ. ಈ 3 ಅಡಿಯಷ್ಟು ನೀರಿದೆ, ಜನಗಳು ಈಗ ದಾಟ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿ. ಆದ್ರೆ ಮಳೆ ಈಗ ಸ್ವಲ್ಪ ಮತ್ತೆ ಹೆಚ್ಚಾದ್ರೆ ನೀರು ಹೆಚ್ಚಾಗುತ್ತೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ದೋಣಿ ಮೂಲಕ ದಾಟಿಸುವಂತ ವ್ಯವಸ್ಥೆ, ಜನರನ್ನು ದೋಣಿ ಮೂಲಕ ಸಾಗಾಟ ಮಾಡಬೇಕು. ಅದಕ್ಕೆ ಈ ಸ್ಥಳಕ್ಕೆ ದೋಣಿ ಕಡವು ಅಂತಲೇ ಹೆಸರು ಬಂದಿದೆ.
Madikeri ಯ ಬೆಂಗೂರು ಗ್ರಾಮದಲ್ಲಿ ಕಾವೇರಿ ನದಿ ನೀರು ರಸ್ತೆಗೆ ಬಂದಿದ್ದು ಸುಮಾರು 3 ಅಡಿಯಷ್ಟು ನಿಂತಿದೆ. ಮಳೆ ಹೆಚ್ಚಾದರೆ ಇಲ್ಲಿ ನದಿ ದಾಟಲು ಬೋಟ್ ಬಳಸಲಾಗುತ್ತದೆ. ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪ್ರತಿದಿನ ಇದೇ ಬೋಟಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆ ಸಂಚಾರ ಮಾಡಬೇಕಾಗುತ್ತದೆ. ಕಳೆದ ಹಲವು ದಶಕಗಳಿಂದ ಇಲ್ಲಿಯ ಜನತೆ ತೀವ್ರ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಇನ್ನು ಕೊಡಗು ಜಿಲ್ಲೆಯಲ್ಲಿ 2018ರಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದ ಬಳಿಕ ಪ್ರತಿ ವರ್ಷ NDRF ತಂಡ ಮಳೆಗಾಲಕ್ಕೆ ಮೊದಲೇ ಮಡಿಕೇರಿಗೆ ಆಗಮಿಸುತ್ತಿದ್ದರು. ಆದರೆ ಈ ಬಾರಿ ಅತಿ ವೇಗ ಮಳೆ ಅಬ್ಬರಿಸಿದ್ದರಿಂದ ಇದೀಗ ತಂಡ ಮಡಿಕೇರಿಗೆ ಬಂದು ಇಳಿದಿದೆ. ಕಮಾಂಡರ್ ಹರಿಶ್ಚಂದ್ರ ಪಾಂಡೆ ನೇತೃತ್ವದ 30 ಜನರ ತಂಡ ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ಸಜ್ಜಾಗಿದೆ. ಸದ್ಯ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆಯಾಗಿರುವ ಕಾರಣ ಮಳೆ ಮುಂದುವರಿಯುವ ಎಲ್ಲ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಮಳೆ ಆರ್ಭಟ, ಜನ ತತ್ತರ. ಮಡಿಕೇರಿಗೆ ಬಂದಿಳಿದ NDRF ತಂಡ. ರಸ್ತೆಯ ಮೇಲೆ ನುಗ್ಗಿರುವ ಕಾವೇರಿ ನೀರು, ಪ್ರವಾಹ ಎದುರಿಸಲು ಸಜ್ಜಾಗಿರುವ ದೋಣಿ, ರೆಡಿಯಾಗಿ ನಿಂತಿರುವ NDRF team. ಇದು ಈಗ ಸದ್ಯಕ್ಕೆ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುತ್ತಿರುವ ದೃಶ್ಯ.
ಕಳೆದ ಒಂದು ವಾರದಿಂದ ಅಬ್ಬರಿಸಿ ಬೊಬ್ಬಿರಿದ ವರುಣ ನಿನ್ನೆಯಿಂದ ಸ್ವಲ್ಪ ಬಿಡುವು ನೀಡಿದ್ದಾನೆ. ಆದರೆ Madikeri ಸೇರಿದಂತೆ ಜಿಲ್ಲೆಯ ಕೆಲವು ಕಡೆಗಳಲ್ಲಿ ಇನ್ನೂ ಕೂಡ ಮಳೆ ಮುಂದುವರೆದಿದೆ. ಮತ್ತೆ ಮಳೆ ಹೆಚ್ಚಾದರೆ ಕಾವೇರಿ ನದಿಯಲ್ಲಿ ಪ್ರವಾಹ ಎದುರಾಗುವ ಸಾಧ್ಯತೆ ಇದೆ.
ಕೆಲವು ಕಡೆಗಳಲ್ಲಿ ಕಾವೇರಿ ನದಿಯಿಂದ ಪ್ರವಾಹ ಬಂದಂತ ನೀರು ಅಲ್ಲೇ ಉಳ್ಕೊಂಡಿರುವಂತದ್ದು. ಈಗ ನಾವು ಚೇರಂಬಾಣೆ ಗ್ರಾಮ ಪಂಚಾಯಿತಿ, Madikeri ತಾಲೂಕಿನ ಚೇರಂಬಾಣೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೇಂಗೂರು ಗ್ರಾಮ ಅಂತ ಇದೆ, ಅಲ್ಲಿದ್ದೀವಿ. ಇಲ್ಲಿ ಕಾವೇರಿ ನದಿಯಲ್ಲಿ ನೀರು ಹೆಚ್ಚಾದಾಗ ಈ ರೀತಿ ಇಲ್ಲಿಗೆ ನೀರು ಬರುವಂಥದ್ದು. ನೀರು ಬಂದು ರಸ್ತೆ ಸಂಪರ್ಕ ಕಡಿತ ಆಗುತ್ತೆ. ಇಲ್ಲಿ ನಾವು ನಿಂತಿರುವಂಥ ಜಾಗ ನೋಡಿ, ಇದು ರಸ್ತೆ ಇರುವಂಥ ಜಾಗ ಇದು. ಈ ರಸ್ತೆ ಇದು ಇಲ್ಲಿ ಮತ್ತೆ ಆ ಕಡೆ ಎರಡು ಭಾಗದಲ್ಲಿ ಸುಮಾರು ರಸ್ತೆ ಮೇಲೆ 3 ಅಡಿಯಷ್ಟು ನೀರಿದೆ. ಈ 3 ಅಡಿಯಷ್ಟು ನೀರಿದೆ, ಜನಗಳು ಈಗ ದಾಟ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿ. ಆದ್ರೆ ಮಳೆ ಈಗ ಸ್ವಲ್ಪ ಮತ್ತೆ ಹೆಚ್ಚಾದ್ರೆ ನೀರು ಹೆಚ್ಚಾಗುತ್ತೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ದೋಣಿ ಮೂಲಕ ದಾಟಿಸುವಂತ ವ್ಯವಸ್ಥೆ, ಜನರನ್ನು ದೋಣಿ ಮೂಲಕ ಸಾಗಾಟ ಮಾಡಬೇಕು. ಅದಕ್ಕೆ ಈ ಸ್ಥಳಕ್ಕೆ ದೋಣಿ ಕಡವು ಅಂತಲೇ ಹೆಸರು ಬಂದಿದೆ.
Madikeri ಯ ಬೆಂಗೂರು ಗ್ರಾಮದಲ್ಲಿ ಕಾವೇರಿ ನದಿ ನೀರು ರಸ್ತೆಗೆ ಬಂದಿದ್ದು ಸುಮಾರು 3 ಅಡಿಯಷ್ಟು ನಿಂತಿದೆ. ಮಳೆ ಹೆಚ್ಚಾದರೆ ಇಲ್ಲಿ ನದಿ ದಾಟಲು ಬೋಟ್ ಬಳಸಲಾಗುತ್ತದೆ. ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪ್ರತಿದಿನ ಇದೇ ಬೋಟಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆ ಸಂಚಾರ ಮಾಡಬೇಕಾಗುತ್ತದೆ. ಕಳೆದ ಹಲವು ದಶಕಗಳಿಂದ ಇಲ್ಲಿಯ ಜನತೆ ತೀವ್ರ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಇನ್ನು ಕೊಡಗು ಜಿಲ್ಲೆಯಲ್ಲಿ 2018ರಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದ ಬಳಿಕ ಪ್ರತಿ ವರ್ಷ NDRF ತಂಡ ಮಳೆಗಾಲಕ್ಕೆ ಮೊದಲೇ ಮಡಿಕೇರಿಗೆ ಆಗಮಿಸುತ್ತಿದ್ದರು. ಆದರೆ ಈ ಬಾರಿ ಅತಿ ವೇಗ ಮಳೆ ಅಬ್ಬರಿಸಿದ್ದರಿಂದ ಇದೀಗ ತಂಡ ಮಡಿಕೇರಿಗೆ ಬಂದು ಇಳಿದಿದೆ. ಕಮಾಂಡರ್ ಹರಿಶ್ಚಂದ್ರ ಪಾಂಡೆ ನೇತೃತ್ವದ 30 ಜನರ ತಂಡ ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ಸಜ್ಜಾಗಿದೆ. ಸದ್ಯ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆಯಾಗಿರುವ ಕಾರಣ ರಾಜ್ಯದಲ್ಲಿ ಮಳೆ ಆರ್ಭಟ, ಜನ ತತ್ತರ. Madikeri ಗೆ ಬಂದಿಳಿದ NDRF ತಂಡ. ರಸ್ತೆಯ ಮೇಲೆ ನುಗ್ಗಿರುವ ಕಾವೇರಿ ನೀರು, ಪ್ರವಾಹ ಎದುರಿಸಲು ಸಜ್ಜಾಗಿರುವ ದೋಣಿ, ರೆಡಿಯಾಗಿ ನಿಂತಿರುವ NDRF team. ಇದು ಈಗ ಸದ್ಯಕ್ಕೆ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುತ್ತಿರುವ ದೃಶ್ಯ. ಕಳೆದ ಒಂದು ವಾರದಿಂದ ಅಬ್ಬರಿಸಿ ಬೊಬ್ಬಿರಿದ ವರುಣ ನಿನ್ನೆಯಿಂದ ಸ್ವಲ್ಪ ಬಿಡುವು ನೀಡಿದ್ದಾನೆ. ಆದರೆ Madikeri ಸೇರಿದಂತೆ ಜಿಲ್ಲೆಯ ಕೆಲವು ಕಡೆಗಳಲ್ಲಿ ಇನ್ನೂ ಕೂಡ ಮಳೆ ಮುಂದುವರೆದಿದೆ. ಮತ್ತೆ ಮಳೆ ಹೆಚ್ಚಾದರೆ ಕಾವೇರಿ ನದಿಯಲ್ಲಿ ಪ್ರವಾಹ ಎದುರಾಗುವ ಸಾಧ್ಯತೆ ಇದೆ.
ಕೆಲವು ಕಡೆಗಳಲ್ಲಿ ಕಾವೇರಿ ನದಿಯಿಂದ ಪ್ರವಾಹ ಬಂದಂತ ನೀರು ಅಲ್ಲೇ ಉಳ್ಕೊಂಡಿರುವಂತದ್ದು. ಈಗ ನಾವು ಚೇರಂಬಾಣೆ ಗ್ರಾಮ ಪಂಚಾಯಿತಿ, Madikeri ತಾಲೂಕಿನ ಚೇರಂಬಾಣೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೇಂಗೂರು ಗ್ರಾಮ ಅಂತ ಇದೆ, ಅಲ್ಲಿದ್ದೀವಿ. ಇಲ್ಲಿ ಕಾವೇರಿ ನದಿಯಲ್ಲಿ ನೀರು ಹೆಚ್ಚಾದಾಗ ಈ ರೀತಿ ಇಲ್ಲಿಗೆ ನೀರು ಬರುವಂಥದ್ದು. ನೀರು ಬಂದು ರಸ್ತೆ ಸಂಪರ್ಕ ಕಡಿತ ಆಗುತ್ತೆ. ಇಲ್ಲಿ ನಾವು ನಿಂತಿರುವಂಥ ಜಾಗ ನೋಡಿ, ಇದು ರಸ್ತೆ ಇರುವಂಥ ಜಾಗ ಇದು. ಈ ರಸ್ತೆ ಇದು ಇಲ್ಲಿ ಮತ್ತೆ ಆ ಕಡೆ ಎರಡು ಭಾಗದಲ್ಲಿ ಸುಮಾರು ರಸ್ತೆ ಮೇಲೆ 3 ಅಡಿಯಷ್ಟು ನೀರಿದೆ. ಈ 3 ಅಡಿಯಷ್ಟು ನೀರಿದೆ, ಜನಗಳು ಈಗ ದಾಟ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿ. ಆದ್ರೆ ಮಳೆ ಈಗ ಸ್ವಲ್ಪ ಮತ್ತೆ ಹೆಚ್ಚಾದ್ರೆ ನೀರು ಹೆಚ್ಚಾಗುತ್ತೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ದೋಣಿ ಮೂಲಕ ದಾಟಿಸುವಂತ ವ್ಯವಸ್ಥೆ, ಜನರನ್ನು ದೋಣಿ ಮೂಲಕ ಸಾಗಾಟ ಮಾಡಬೇಕು. ಅದಕ್ಕೆ ಈ ಸ್ಥಳಕ್ಕೆ ದೋಣಿ ಕಡವು ಅಂತಲೇ ಹೆಸರು ಬಂದಿದೆ.
Madikeri ಯ ಬೆಂಗೂರು ಗ್ರಾಮದಲ್ಲಿ ಕಾವೇರಿ ನದಿ ನೀರು ರಸ್ತೆಗೆ ಬಂದಿದ್ದು ಸುಮಾರು 3 ಅಡಿಯಷ್ಟು ನಿಂತಿದೆ. ಮಳೆ ಹೆಚ್ಚಾದರೆ ಇಲ್ಲಿ ನದಿ ದಾಟಲು ಬೋಟ್ ಬಳಸಲಾಗುತ್ತದೆ. ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪ್ರತಿದಿನ ಇದೇ ಬೋಟಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆ ಸಂಚಾರ ಮಾಡಬೇಕಾಗುತ್ತದೆ. ಕಳೆದ ಹಲವು ದಶಕಗಳಿಂದ ಇಲ್ಲಿಯ ಜನತೆ ತೀವ್ರ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಇನ್ನು ಕೊಡಗು ಜಿಲ್ಲೆಯಲ್ಲಿ 2018ರಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದ ಬಳಿಕ ಪ್ರತಿ ವರ್ಷ NDRF ತಂಡ ಮಳೆಗಾಲಕ್ಕೆ ಮೊದಲೇ ಮಡಿಕೇರಿಗೆ ಆಗಮಿಸುತ್ತಿದ್ದರು. ಆದರೆ ಈ ಬಾರಿ ಅತಿ ವೇಗ ಮಳೆ ಅಬ್ಬರಿಸಿದ್ದರಿಂದ